ಬಂದಿದ್ದು ಒಬ್ಬನೇ, ಹೋಗೋದು ಕೂಡ ನೀನೊಬ್ಬನೇ. ಅವನಿವನು ಬರ್ತಾನೆ, ಕೆಲ್ಸ ಆಗೋವರೆಗೂ ಇರ್ತಾನೆ. ಕಚಡ ವರ್ತನೆ ಮಾಡಿಕೊಳ್ಳೋದು ಸಮರ್ಥನೆ. ಮನಸ್ಸಿನ ಯಾತನೆ ಬಿಟ್ಟಾಕಿ ನೀ ಮಾಡು ಪ್ರಾರ್ಥನೆ. ಯಾರಿಗೆ ಯಾರಿಲ್ಲ, ಯಾರೂನು ಬರಲ್ಲ. ಎಲ್ ನೋಡಿದ್ರು ಒಬ್ರು ಕಂಡ್ರೊಬ್ರಿಗಾಗಲ್ಲ. ನನಗೆ ನೀನಿಲ್ಲ, ನಿನಗೆ ಅವನಿಲ್ಲ. ನಿಯತ್ತೆ ಹೇಳುತ್ತೆ, ನಿಯತ್ತಾಗ ಯಾಕಿಲ್ಲ. ಬಂದ್ ಹೋಗು ಹೊರಗೊಂದು ನಾಟಕ ಮಾಡೋರ್ನೆಲ್ಲ ದೂರ ಇಡು, ಇಲ್ಲ ದೂರ ಇರು. ಅಲ್ಲೊಂದು ಇಲ್ಲೊಂದು ತಂದಿಡೋರ್ನೆಲ್ಲ ನೀನಲ್ಲೇ ಇಡು, ಬಾಗ್ಲಲ್ಲೇ ಬಿಡು. ಬೆನ್ನಿಂದೆ ಬೈಕೊಳ್ಳೋ ಮಾತುಗಳು ನಿಂಗೆ ಕೇಳಿಸಿದ್ರು ಕೇಳಿಸ್ದಂಗೆ ಇರು. ಕಣ್ಮುಂದೆ ನಡೆಯೋ ಡ್ರಾಮಾಗಳು ನಿಂಗೆ ಕಾಣಿಸಿದ್ರು ಕಾಣಿಸ್ದಂಗೆ ಇರು. ಯಾಕ್ ಗೊತ್ತಾ, ಯಾವಾಗ್ಲೂ ನಂಬಾರ್ದು ಯಾವ್ದ್ನು. ಹೊಟ್ಟೆ ಕಿಚ್ಚನ್ನೋದು ಬಿಟ್ಟಿಲ್ಲ ಯಾರನ್ನು. ಬೇರೆಯವ್ರು ಚೆನ್ನಾಗಿರ್ಲಿ ಅನ್ಕೊಳ್ಳೋದು ನಾನು, ನನ್ ಬುಡಕ್ಕೆ ಬರೋದ್ ಕೊನೆಗೆಲ್ಲಾನು. ನಾವು ಎಷ್ಟೇ ನಿಯತ್ತಾಗಿದ್ರೂನು ದೇವ್ರದ್ದು ಬೇರೆನೆ ಇರುತ್ತೆ ಪ್ಲಾನು. ಹುಟ್ಟಾಗಿಂದ ಮತ್ತೆ ಸಾಯೋವರ್ಗೂನು ಸುತ್ತ ಜನ ಇದ್ರು ಒಬ್ಬನೇ ನೀನು. ಬಂದಿದ್ದು ಒಬ್ಬನೇ, ಹೋಗೋದು ಕೂಡ ನೀನೊಬ್ಬನೇ. ಅವನಿವನು ಬರ್ತಾನೆ, ಕೆಲ್ಸ ಆಗೋವರೆಗೂ ಇರ್ತಾನೆ. ಕಚಡ ವರ್ತನೆ ಮಾಡಿಕೊಳ್ಳೋದು ಸಮರ್ಥನೆ. ಮನಸ್ಸಿನ ಯಾತನೆ ಬಿಟ್ಟಾಕಿ ನೀ ಮಾಡು ಪ್ರಾರ್ಥನೆ. ಬಂದಿದ್ದು ಒಬ್ಬನೇ, ಬಂದಿದ್ದು ನೀನಿಲ್ಲಿಗೊಬ್ಬನೇ. ಹೋಗೋದು ಒಬ್ಬನೇ, ಹೋಗೋದು ಕೂಡ ನೀನೊಬ್ಬನೇ. ಬಂದಿದ್ದು ಒಬ್ಬನೇ, ಬಂದಿದ್ದು ನೀನಿಲ್ಲಿಗೊಬ್ಬನೇ. ಹೋಗೋದು ಒಬ್ಬನೇ, ಹೋಗೋದು ಕೂಡ ನೀನೊಬ್ಬನೇ.
ಚೆಕ್ ಮೌಂಟ್ ಹೆಂಗ್ ಕೊಟ್ರಿ ನೀವು?
ಟ್ಯಾಕ್ಸ್ ಯಾಕೆ ಕಟ್ಟಿಲ್ವಾ?
ಎರಡೆರಡು ಸಲ ಚೆಕ್ ಮೌಂಟ್ ಹೆಂಗ್ ಕೊಟ್ರಿ?
24, 25 ಟ್ಯಾಕ್ಸ್ ಕಟ್ಟಬೇಕು.
24, 23, 24, 25, 23, 24, ನೋಡಿ, 24, 25 ಏನಿದು ಟ್ಯಾಕ್ಸ್ ಕಟ್ಟಿರೋದು?
24, 25 ನೀವು ಕೊಡ್ರಿ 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 ಇಲ್ಲಿ.
ಇಲ್ಲಿ ಒಂದ್ ನಿಮಿಷ, ಇಲ್ಲಿ ಹೇಳ್ತೀನಿ ಕೆಲಸ.
ನಾಲ್ಕನೇ ತಿಂಗಳ ನೀವು ಟ್ಯಾಕ್ಸು, ನೀವು ನಾಲ್ಕನೇ ತಿಂಗಳು ಅಪ್ಲೈ ಮಾಡಿದ್ದೀರಿ.
ನೀವೇನ್ ಕೇಳ್ತಿರೋದು?
25, 26 ಟ್ಯಾಕ್ಸ್ ಕಟ್ಟಬೇಕು.
24, 25 ಡಾಕ್ಯುಮೆಂಟ್ಸ್ ಕೇಳಿರೋದು ಅದು.
ಟ್ಯಾಕ್ಸ್ ನೀವು ಕಟ್ಟಿ, ಇವಾಗ ಕಟ್ತಾ ಟ್ಯಾಕ್ಸ್ ಇವಾಗ ಕಟ್ತಾ ಇದ್ದೀರಿ.
24 ಸುಳ್ಳು ಹೇಳ್ಬಾರ್ದು ಮಾಹಿತಿ. ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ದಯವಿಟ್ಟು ಕೇಳಿ.
ನೀವು ಟ್ಯಾಕ್ಸ್ ಇವಾಗ ಕಟ್ತಾ ಇದ್ದೀರಿ.
ಇದೇನಿದು? ನೀವೇನ್ ಕೇಳಿದ್ ಗೊತ್ತಲ್ಲಿ? ಇಲ್ಲಿ ನೋಡಿ ಸರ್, 24, 25 ಡಾಕ್ಯುಮೆಂಟ್ಸ್ ಅಲ್ಲಿ ನಿಮ್ಗೆ ಕಂದಾಯ ಕಟ್ಟಿರ್ಬೇಕು ಅಂದ್ರೆ ನೀವು ನಮ್ ಕೇಳಿರೋದು ಅದನ್ನ ಡಾಕ್ಯುಮೆಂಟ್ಸ್ ನೀವು.
7 4 7 4 7/4/25ರಲ್ಲಿ ನೀವು ಕೊಡಬೇಕಾದ್ರೆ 25, 26 ಟ್ಯಾಕ್ಸ್ ಕಟ್ಟಿರ್ಬೇಕು ಅಂತ ಬೋರ್ಡ್ ಹಾಕಿದ್ದೀವಿ.
ಹಾ, ನಾವು ಅಪ್ಲಿಕೇಶನ್ ಕೊಡ್ಬೇಕಾದ್ರೆ ಅಪ್ಲಿಕೇಶನ್
ಈಚೆ ಬೋರ್ಡ್ ಹಾಕಿದ್ದೀವಿ. ನೀವು KEB employee, government employee ಆಗಿದ್ಕೊಂಡು KEB ಅವರು ಈ ರೀತಿ ಮಾಡೋದು ತಪ್ಪಿದೆ.
ಸರ್ ಈಗ.
ನಮಸ್ಕಾರ ವೀಕ್ಷಕರೇ, ರವಿ ಕೀರ್ತಿ ರಮ್ಮನಹಳ್ಳಿ ಪಂಚಾಯತಿಗೆ ಕೀರ್ತಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ಇದು ಭಾಗ 1. ವೀಕ್ಷಕರ, ಕೆಲವೊಬ್ಬರು ಕೆಲಸ ಮಾಡಿದ್ರು ಕೂಡ ಒಂದು ರೀತಿಯಿಂದ ಶ್ರೇಯಸ್ ಅಂತ ಏನಿರ್ತದಲ್ಲ, ಅಂದ್ರೆ ಕ್ರೆಡಿಟ್ ತಗೊಳೋದು ಅವರಿಗೆ ಗೊತ್ತಿರಲ್ಲ ಅಥವಾ ಇಷ್ಟ ಇರಲ್ಲ, ಅಂಥವ್ರನ್ನ ಗುರುತಿಸಲೇಬೇಕು. ಸುಮಾರು ನೆಗೆಟಿವ್ ಇದ್ದಾಗ ಅಥವಾ ಸುಮಾರು ಡಿಲೇ ಆದಾಗ, ಈ ಮುಂಚೆ ಈಗ ಆನ್ಲೈನ್ ಇದೆ, ಮುಂಚೆ ಅಲ್ಲಿ ಪಂಚಾಯತಿ ಬರುವಾಗ ಸಾಕಷ್ಟು ಗದ್ದಲಗಳು ಗೊಂದಲಗಳು ಇದ್ವು. ನಿಮಗೆ ಗೊತ್ತಿರಲಿ, ಒಳಗಡೆ ಹೋದ ತಕ್ಷಣ ಒಂಥರ ಏನೋ ಜಂಗಿ ಕುಸ್ತಿ ಆಡ್ತಾ ಇದ್ದಾರೆ. ಯಾಕಂದ್ರೆ ಕೆಲವೊಂದ್ಸತಿ ಡಿಲೇ ಆಗಿರ್ತಾರೆ. ಇಲ್ಲಿ ನೋಡಿದ್ರೆ ಈ ಖಾತೆ ಬಿ ಖಾತೆ ಅಂತ ಹೇಳಿ ಈ ರೀತಿ ಖಾತೆಗಳು ಎಲ್ಲರೂ ಅಂದ್ರೆ ರವಿ ಕೀರ್ತಿ ಅಂತ ಹೇಳಿ ಚೀಫ್ ಆಫೀಸರ್ ಇದ್ದಾರೆ ಇಲ್ಲಿ. ಬಹಳ ಅದ್ಭುತವಾದ ಸರಳ ಸಜ್ಜನಿ ಅಂತ ಹೇಳ್ಬೋದು. ಎಲ್ಲರನ್ನ ಉತ್ತಮ ರೀತಿಯಿಂದ ನಡೆಸ್ಕೊಂಡು ಹೋಗ್ತಾರೆ. ಲಾಸ್ಟ್ ಟೈಮ್ ಕೂಡ ಈ ಲೋಕಾಯುಕ್ತರು ಫಣೀಂದ್ರ ಅವ್ರು ಬಂದಾಗ ಅಪ್ರಿಷಿಯೇಟ್ ಕೂಡ ಮಾಡಿದ್ರು. ನೀವು ಒಂದು ಹಿಂದ್ಗಡೆ ಝಲಕ್ನಲ್ಲಿ ಕೂಡ ನೋಡ್ಬೋದು. ಅಂದ್ರೆ ಪ್ರತಿಯೊಂದು ಫೇಸ್ ಮಾಡೋದು ಅವ್ರಿಗೆ ಗೊತ್ತಿದೆ. ಆದ್ರೆ ಯಾವುದೇ ರೀತಿಯಿಂದ ಆ ಸರಳತೆ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಅವ್ರ ಬಗ್ಗೆ ಕೆಲವೊಂದು ಟೀಕೆಗಳು, ಟಿಪ್ಪಣಿಗಳು ಬರ್ತಾನೆ ಇದ್ದಾವೆ. ಅವರು ಅದನ್ನ ಆಪೋಷಣೆ ಮಾಡ್ತಾ ಕೂತ್ಕೊಂಡ್ಬಿಟ್ಟಿದ್ದಾರೆ. ಹೇಳ್ತಾರಲ್ಲ ನೀಲಕಂಠ ಅನ್ನಂಗೆ, ಆಗಿದ್ದಾಗ್ಲಿ ಬಿಡಿ ಸರ್, ಯಾರಾದ್ರೂ ಹೇಳ್ಕೊಂಡು ಹೋಗ್ಲಿ, ನನ್ನ ಕೆಲಸ ನಾ ಮಾಡ್ತೀನಿ. ಈ ರೀತಿ ಇದ್ದಾಗ ಕೆಲವೊಬ್ರು ಅಲ್ಲಿ ಮುಖ್ಯವಾಗಿ ಈ ವೇಣು ಅಂತಿದ್ದಾರೆ, ಇರ್ಫಾನ್, ಹಾಗೆ ಚನ್ನಪ್ಪ ಅವರು ಸರ್ ಬಹಳ ಅದ್ಭುತ ವ್ಯಕ್ತಿ. ಅವರ ಬಗ್ಗೆ ಕೆಲವೊಂದು ನೆಗೆಟಿವ್ ಅಂತ ಸುಮ್ ಸುಮ್ನೆ ಏನೋ ಒಂದು ಹೇಳ್ತಾ ಇದ್ದಾರೆ, ತಪ್ಪಿದೆ ಅದು. ನಾವೊಂದು ಸ್ಟೇಟ್ಮೆಂಟ್ ಅನ್ನ ಕೊಡಬೇಕಾಗ್ತದೆ. ಯಾಕಂದ್ರೆ ನಾವು ನೋಡಿದ ವ್ಯಕ್ತಿ, ಅವರೇನ್ ನಮಗೆ ಹಿಂಗೆ ಹೇಳಿ ಅಂತ ಹೇಳಿಲ್ಲ, ನಾವು ಹೇಳ್ತಾ ಇರೋದು ಅವ್ರಿಗೆ ಗೊತ್ತೇನೆ ಇಲ್ಲ. ಹಾಗಾಗಿ ನೀವು ದಯಮಾಡಿ ಅವ್ರ ಬಗ್ಗೆ ಒಂದಿಷ್ಟು ಒಳ್ಳೆ ರೀತಿಯಿಂದ ಬೆಳಕು ಚೆಲ್ಲಬೇಕು, ಯಾಕಂದ್ರೆ ಅವರ ಇರುವಿಕೆಯನ್ನ ತೋರಿಸಿ ಅಂತ ಹೇಳಿದಾಗ ರಮ್ಮನಹಳ್ಳಿ ಕಿಂದರ್ ಜೋಗಿ ಅದು ಇದು ಅಂತ ಹೇಳಿ ಗರುಡ ಕೂಡ ಹಾಕಿತ್ತು. ಕೆಲವೊಂದ್ಸತಿ ಡಿಲೇ ಆದಾಗ ನಾವು ಕೂಡ ತೋರಿಸಿದ್ವಿ. ಆದ್ರೆ ಇವಾಗ ಆನ್ಲೈನ್ ಆದ್ಮೇಲೆ ಎಲ್ಲಿಂದ ಏನಾಗ್ತಾ ಇದೆ ಅಂತ ಹೇಳಿ ಅವ್ರು ನಾವು ಹೇಳ್ತೀವಿ ಅಂತ ಹೇಳಿದರೆ ಅದು ಭಾಗ 2ರಲ್ಲಿ ಸಂಪೂರ್ಣವಾಗಿ ನಿಮಗೆ ತೋರಿಸ್ತದೆ. ಇಲ್ಲಿ ಆ ಚಾಣಕ್ಯ ಹೇಳಿದ್ದು ಒಂದು ಮಾತು ನೆನಪು ಬರ್ತದೆ. ಹೇಳ್ತಾರಲ್ಲ ಒಂದು ಸತಿ, ನೀವು ಮಾಡುವ ಕರ್ಮಗಳ ಮೇಲೆ ನಂಬಿಕೆ ಇಡಿ, ನಿಮ್ಮ ರಾಶಿಗಳ ಮೇಲೆ ನಂಬಿಕೆ ಇಡಬೇಡಿ. ಯಾಕಂದ್ರೆ ಹೇಳ್ತಾರಲ್ಲ, ನೀವು ಕೆಲಸಗಳನ್ನ ಮಾಡಿ, ಕಾಯಕವೇ ಕೈಲಾಸ ಅಂತ ಹೇಳ್ತಾರಲ್ಲ, ಮಾಡಿ ಹೋಗ್ಬಿಡಿ. ಈಗ ರಾಶಿ ಆ ರಾಶಿ ಈ ರಾಶಿ ಅಲ್ಲಿ ಶನಿ ಕಾಡ್ತದೆಲ್ಲ ಇಲ್ಲ. ಯಾಕಂದ್ರೆ ಅವ್ರು ಎಷ್ಟು ಅದ್ಭುತವಾಗಿ ಹೇಳಿದಾರೆ ಅಂದ್ರೆ, ರಾಮ ರಾವಣದ್ದು ಇಬ್ಬರದು ಒಂದೇ ರಾಶಿ, ಅವರವರ ಕರ್ಮ ಅವರವರು ಅನುಭವಿಸಿದರು. ಹೇಳ್ತಾರಲ್ಲ, ರಾಮಂದು ರಾವಣಂದು ಒಂದೇ ರಾಶಿ, ಏನ್ ಮಾಡ್ತವೆ ರಾಶಿಗಳು? ಹಂಗೆ ಇಲ್ಲಿ ಜೀವನದ ಒಂದು ನಿಯಮ ಇದೆ. ಹೇಳಬೇಕು ಅಂತಂದ್ರೆ ಬಹಳ ಸರಳ ಒಂದು ನಿಯಮ ಏನಂದ್ರೆ, ಬೇಟೆ ಆಡು ಇಲ್ಲ ಬೇಟೆ ಆಗು. ಬೇಟೆ ಆಡ್ಬೇಕು ಅಂತಂದ್ರೆ ಧೈರ್ಯ ಇರಬೇಕು, ಇಲ್ಲ ಯಾರೋ ಮಾಡಿದ ಪಿತೂರಿಯನ್ನ ಅನುಭವಿಸಿ ನೀನು ಬೇಟೆ ಆಗು ಅನ್ನೋ ಅರ್ಥದಲ್ಲಿ. ಎಂತಹ ಅದ್ಭುತ ಸಾಲುಗಳು ಇವು. ಇಲ್ಲಿ ಸರಳ ಸಜ್ಜನರ ಬಗ್ಗೆ ಒಂದಿಷ್ಟು ಹೇಳಬೇಕಾಗ್ತದೆ. ಭಾಗ 1ರಲ್ಲಿ ಕೆಲವೊಬ್ರು ಏನ್ ಹೇಳ್ತಾರೆ ನೀವು ನೋಡಿ. ಜೊತೆಗೆ ಇಲ್ಲಿ ಈ ಮುಂಚೆ ಗದ್ದಲಗಳು ಗೊಂದಲಗಳು ಯಾವ ರೀತಿ ಇತ್ತು, ಪಂಚಾಯತಿಗೆ ಹೋದ ತಕ್ಷಣ ಗರುಡ ನಿಮಗೆ ದರ್ಶನ ಮಾಡ್ತದೆ. ಅದರ ನಂತರ ಅವರ ಬಗ್ಗೆ ಒಂದಿಷ್ಟು ಜನ ಒಪಿನಿಯನ್ ಹೇಳ್ತಾರೆ. ಇದು ಭಾಗ 1, ರವಿ ಕೀರ್ತಿ ರಮ್ಮನಹಳ್ಳಿ ಪಂಚಾಯತಿಗೆ ಕೀರ್ತಿ ಅನ್ನೋದು ನೋಡಿ.
ನನ್ನ ಹೆಸರು HD Chennaiah ಅಂತ. ನಾನು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಈಗ ಹಾಲಿ ಕಾಂಗ್ರೆಸ್ ಗ್ಯಾರಂಟಿ ಸದಸ್ಯರು, ಮೈಸೂರು ತಾಲೂಕು. ಈ ನಮ್ಮ ರವಿಕೀರ್ತಿ ಸರ್ ಅವರ ಮೇಲೆ ಬಂದಿರೋ ಆಪಾದನೆ ಸುಳ್ಳು. ಯಾವುದೇ ಥರದಲ್ಲೂ ಅವರು ಜನಕ್ಕೆ ತೊಂದರೆ ಕೊಡೋ ಕೆಲಸನ ಇದುವರೆಗೂ ಮಾಡಿಲ್ಲ. ಸಾರ್ವಜನಿಕರ ಉದ್ದೇಶಕ್ಕಾಗಿ ಅವರು ಯಾರ ಹತ್ರನೂ ಯಾವುದೇ ರೀತಿಯಾದ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳದೇ ಕೆಲಸ ಮಾಡಿಕೊಟ್ಟಿದ್ದಾರೆ. ಸುಮ್ಮನೆ ಇಲ್ಲದ ಆರೋಪಗಳನ್ನ, ಸುಮ್ಮನೆ ಪೊಳ್ಳು ಆರೋಪಗಳನ್ನ ಇವರು ಅವ್ರ ಮೇಲೆ ಹುನ್ನಾರ ನಡೆದಿ ಅವ್ರ ಹೆಸರಿಗೆ ಅಪಕೀರ್ತಿ ಬರಲಿ ಅಂತ ಹೇಳಿ ಅವರು ಹುನ್ನಾರ ನಡೆಸ್ತಾ ಇದ್ದಾರೆ. ಕೆಲವು ಅಧಿಕಾರಿಗಳು, ಕೆಲವು ಪತ್ರಕರ್ತರು ಅವ್ರಿಗೆ ಸುಳ್ಳು ಮಾಹಿತಿ ಕೊಟ್ಟು ವರದಿ ಹಾಕ್ಸುವಂಥದ್ದು, ಮತ್ತು ಅವ್ರಿಗೆ ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾಹಿತಿ ಹೇಳಿ ಅವ್ರಿಗೆ ಇದು ಸರ್ಕಾರಿ ಕಟ್ಟೆ ಖಾತೆ ಮಾಡೋರೆ, ಮತ್ತು ರಸ್ತೆಗಳು ಮಾರ್ಬಿಡ್ತಾವ್ರೆ, ಖಾತೆ ಮಾಡ್ತಾವ್ರೆ ಅಂತ ಮಾಧ್ಯಮ ಮಿತ್ರದಲ್ಲಿ ನಾನು ಓದಿದ್ದೀನಿ. ಯಾರೋ ಸ್ನೇಹಿತರು ಮಾಧ್ಯಮ ಮಿತ್ರದಲ್ಲಿ ಹಾಕಿದ್ರು, ಅದು ಸುಳ್ಳು. ಅದು ಯಾವುದೇ ಕಾರಣಕ್ಕೂ ಆ ಥರ ಆಗಿಲ್ಲ. ಈಗ ಹೊಸ ಖಾತೆಗಳನ್ನ ಯಾವುದೂ ಮಾಡಿ ಅವರು ಕೊಟ್ಟಿಲ್ಲ. ಆ ಥರದ ಏನಿದ್ರೆ ಮೋಡದವು ಬಂದವು ಮಾತ್ರ ಅವ್ರು ಮಾಡಿದ್ದಾರೆ. ಮೋಡದವು ಬಿಟ್ಟರೆ ಬೇರೆ ಯಾವುದನ್ನು ಹೊಸ ಖಾತೆಗಳನ್ನ ಮಾಡಿಲ್ಲ. ಆಮೇಲೆ ಕೆಲವು ಆರೋಪ ಮಾಡಿದ್ದಾರೆ ಅಧಿಕಾರಿಗಳು, ಏನಂತ, ನಾವು ವಜಾ ಮಾಡಿರೋಂಥವನ್ನ ಅವರು ಸರಿಪಡಿಸೋರೆ ಅಂತ ಹೇಳೋರೆ. ಆದರೆ CM ಆದೇಶ ಇರೋದೇನು, ಬಡ ಜನರಿಗೆ, ಸಾರ್ವಜನಿಕರಿಗೆ ಖಾತೆನ ಒಂದು ಟ್ಯಾಕ್ಸ್ ಇದ್ರೂ ಮಾಡಿಕೊಡ್ಬೇಕು ಅಂತ ಒಂದು ಆದೇಶ ಇದೆ. ಆ ಆದೇಶ ಆ ಒಂದು ಚೌಕಟ್ಟನ್ನ ಇಟ್ಕೊಂಡು ಅವರು ಅಲ್ಲಿ ವಜಾ ಮಾಡಿದ್ರು ಕೆಲವು ಇದನ್ನ ಅವರು ತಕ್ಕೊಟ್ಟಿದ್ದಾರೆ. ಅದನ್ನ ಆರೋಪ ಮಾಡಿ ಅವ್ರ ಮೇಲೆ ಗೂಬೆ ಕೂರಿಸ್ಕೊಳ್ಳೋದು ತಪ್ಪು. ಇದು ಮುಖ್ಯ ಅಧಿಕಾರಿಗಳಂದ್ರೆ ಅವ್ರಿಗೆ ಮುಖ್ಯವಾಗಿ ಬರೋಂಥ ವಿಷಯ ಅದು. ಅದೇ ಸಾರ್ವಜನಿಕರು ಈಗ ಅವ್ರು ವಜಾ ಮಾಡಿದ್ರ ಅವ್ರ ಮೇಲೆ ಆರೋಪ ಆಗಿ ಕೇಸ್ ಆಯ್ತವ. ಆ ಉದ್ದೇಶಕ್ಕೆ ಒಬ್ಬ ಅಧಿಕಾರಿ ವಜಾ ಮಾಡಿದ್ರು ಚೀಫ್ ಆಫೀಸರ್ಗೆ ಮಾಡೋಂಥ ಅವಕಾಶನ ಗೌರ್ಮೆಂಟಿಂದ ಇದೆ. ಅದು ಹೆಚ್ಚು ಈ ವಿಶೇಷ ಅಂದರೆ DK Shivakumar ಸಾಹೇಬರು ಕೂಡ ಇದ್ರ ಬಗ್ಗೆ ಒತ್ತು ಕೊಟ್ಟು ಇದನ್ನ 11B ಆಗಲಿ, ಸಾರ್ವಜನಿಕರು ತೊಂದರೆ ಆಗದೆ ಹೋದಂಗೆ ಯಾವುದೇ ಕಾರಣಕ್ಕೂ ಒಂದು 11 ಕಂಡೀಷನಲ್ಲಿ ಒಂದಿದ್ರೂ ಅವ್ರಿಗೆ ಖಾತೆ ಮಾಡಿಕೊಟ್ಟು ಜನರಿಗೆ ಸಹಕರಿಸ್ಬೇಕು ಅಂತ ಸಾಹೇಬ್ರ ಆದೇಶ ಮೇರೆಗೆ ಅವರು ಮಾಡಿದ್ದಾರೆ. ಅದರಲ್ಲಿ ತಪ್ಪಾಗಲ್ಲ. ಅಂಥದ್ದೇನಾದ್ರು ತಪ್ಪಾಗಿ ಅಥವಾ ಎದುರಾಳಿಯ ಕೋರ್ಟು ದಾವೆ ಇಲ್ಲಿವರೆಗೂ ಯಾರೂ ಸುಧಾ ಪಂಚಾಯತಿಗೆ ದೂರುಗಳನ್ನ ಕೊಟ್ಟಿಲ್ಲ. ಯಾವುದೇ ಸ್ಟೇ ಆಗಿರೋಂಥ ಕಾಪಿನೂ ಸುಧಾ ತಕರಾರು ಪ್ರಕರಣನ ಚೀಫ್ ಆಫೀಸರ್ಗೆ ತಂದು ಕೊಟ್ಟಿಲ್ಲ. ಸುಮ್ಮನೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಸುಳ್ಳು ಸುಳ್ಳು ಮಾಹಿತಿ ಹೇಳಿ ಅವ್ರಿಗೆ ಅವ್ರ ಮೇಲೆ ಹೆಸರನ್ನ ಕೆಡ್ಸೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯಮಾಡಿ ಅವರ ವ್ಯಕ್ತಿ ಆ ಥರ ವ್ಯಕ್ತಿ ಅಲ್ಲ. ನಾವು ಹಲವಾರು ಅಧಿಕಾರಿ, ನಮ್ಮ 30 ವರ್ಷ ಸರ್ವೀಸಲ್ಲಿ ನಾನು 100, 150 ಜನ, 200 ಜನ, 300 ಜನ ಗಂಟು ಅಧಿಕಾರಿಗಳ ಮಟ್ಟದಲ್ಲಿ ನೋಡ್ಕೊಂಬಂದಿನಿ. ಇಂಥ ವ್ಯಕ್ತಿ, ಗುಣವುಳ್ಳ ವ್ಯಕ್ತಿ ಈ ಪಟ್ಟಣ ಪಂಚಾಯತಿಗೆ ಸಿಕ್ಕಿರದೆ ನಮ್ಮ ಒಂದು ಸಾರ್ವಜನಿಕರ ಒಳ್ಳೆ ದೃಷ್ಟಿಯಿಂದ ಇಲ್ಲಿ ಪಂಚಾಯತಿ ಒಳ್ಳೇದೇ, ಅವರು ವ್ಯಕ್ತಿನೂ ಒಳ್ಳೇದಾಗೆ ಬಂದು ಸಿಕ್ಕಿದ್ದಾರೆ. ಯಾರಿಗೂ ತೊಂದರೆ ಕೊಡ್ದಾನೆ ಅವರು ಎಲ್ಲರನ್ನೂ ಸರಿ ದುರ್ಗಿಸ್ಕೊಂಡು ಅವರು ಖಾತೆ ಮಾಡ್ಕೊಡೋಕ್ಕೆ ಅನುಕೂಲ ಮಾಡ್ಕೊಡ್ತಾರೆ. ಆ ಖಾತೆ ಮಾಡೋದನ್ನೇ ಏನೋ ಬೇರೆ ಥರ ಬಿಂಬಿಸಿ ಬೇರೆ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಸ್ಕ್ಯಾಮ್ ನಡೀತದೆ ಅನ್ನಂಗೆ ಅವ್ರನ್ನ ಬಿಂಬಿಸ್ತಾವ್ರೆ. ಅವರು ಆ ಥರ ಏನಾರ ಕಂಡು ಬಂದಲ್ಲಿ ಮೇಲ್ಮನೆ ಹೋಗ್ಲಿ ಅಥವಾ ಬೇರೆ ಯಾರನ್ನ ಕೇಳಿ ಅವ್ರಿಗೆ ಹೇಳಿ, ಅವ್ರು ಮಾಡ್ತಾ ಇರೋದು ಕೆಲಸ ಎಲ್ಲ ಅವ್ರ ಬಗ್ಗೆ ತಪ್ಪು ತಪ್ಪು ಮಾಹಿತಿ ಹೇಳಿ ಇದು ಮಾಡ್ತಾವ್ರೆ. ಅಂಥದ್ದೇನಾರು ಇದ್ರೆ ದಾಖಲೆ, ನಮ್ಮ ಸ್ನೇಹಿತರು ಹೇಳಂಗೆ, ವೇಣು ಅವ್ರು ಹೇಳಂಗೆ ಅಂತ ಏನ ಕಂಡು ಬಂದ್ರೆ ದಾಖಲೆಗಳೆಲ್ಲ ಪ್ರೊಡ್ಯೂಸ್ ಮಾಡಲಿ, ನಾವು ಅವ್ರ ಜೊತೆ ಜೊತೆಗೂಡಿ ಅಂಥ ಅಧಿಕಾರಿ ಯಾವುದೇ ಅಧಿಕಾರಿ ನಮ್ಮ ಪಟ್ಟಣ ಪಂಚಾಯತಿಲಿ ಇದ್ರು ಅವ್ರನ್ನ ಆ ಕೆಲಸನ ವಜಾ ಮಾಡ್ಸೋಕ್ಕೆ ಪ್ರಯತ್ನ ಮಾಡುವ ಕೋರ್ಟ್ ಇದೆ, ಮೇಲ್ಮನವಿ ಹಾಕೊಂಡು ವಜಾ ಮಾಡಿಸ್ಬೋದು. ತಪ್ಪು ತಪ್ಪು ಸಂದೇಶ ಕೊಟ್ಟು ಪಾಪ ಅವ್ರ ಹೆಸರಿಗೆ ರವಿ ಕೀರ್ತಿ ಅವ್ರಿಗೆ ಹೆಸರನ್ನ ಇದನ್ನ ಮಾಡೋದು ಬೇಡ, ಮಸಿ ಬಳಿ ಅಂತ ಕೆಲಸ ಮಾಡೋದು ಬೇಡ ಅಂತ ಹೇಳಿ ಅವ್ರನ್ನ ಯಾರು ದೂರ ಮಾಡೋರ ಅವರು ನಮ್ಮ ಸ್ನೇಹಿತರುಗಳೇ ಆದ್ರೂ ದಯಮಾಡಿ ಆ ಥರ ಹುನ್ನಾರಗಳನ್ನ ಬೇರೆಯವ್ರ ಮಾತು ಕೇಳ್ಕೊಂಡು ಮಾಡಬೇಡಿ, ನೀವು ದಾಖಲೆ ಇಟ್ಕೊಂಡು ಮಾಡಿ. ಈಗ ಮೊನ್ನೆ ನಡೆದ ಘಟನೆಯಲ್ಲಿ 30 MRಗಳು ವಜಾಗೋಯ್ತು. ಕ್ರಯಪತ್ರ ಅದು ಶೋ ಅಪ್ ಆಗಿಲ್ಲ ಅಂತೇಳಿ 30 ಖಾತೆಗಳು ವಜಾ ಆಗಿದೆ. ಇದು ಬೇಕು ಅಂದ್ರೆ ನೀವು ಬೆಂಗಳೂರು ಸೈಬರಲ್ಲಿ ಬೆಂಗಳೂರಲ್ಲಿ ಇದು ಸಿಗುತ್ತೆ. ಇದು ದಾಖಲೆಗಳು ಎಷ್ಟು ವಜಾ ಆಗಿದ್ದಾವೆ, ಎಷ್ಟು ಲಾಗಿನಲ್ಲಿ ಅಪ್ರೂವಲ್ ಆಗಿದ್ದಾವೆ ಅಂತ ಎಲ್ಲ ದಾಖಲೆಗಳು ಸಿಗ್ತವೆ. ಅಲ್ಲಿ ನೀವು ಹಕ್ಕು ಮಾಹಿತಿಗೆ ಹಾಕ ತಗೊಂಡು ನೀವು ತಿಳ್ಕೊಬೋದು. ದಯಮಾಡಿ ಹುನ್ನಾರ ನಡೆಸ್ಬಿಡಿ. ಇದು ಸಾಫ್ಟ್ವೇರ್ ಅಪ್ಡೇಟ್ ಆಗೋದ್ರಿಂದ ಕೆಲವು ಲೇಟ್ ಆಗಿದೆ. ಈಗ ಯಂತ್ರೀಕರಣ ಲೇಟ್ ಆಗಿದೆ, ಸರ್ವರ್ ಇಲ್ಲ, ಸಾರ್ವಜನಿಕರಿಗೆ ಅಡಚಣೆ ಉಂಟಾಗಿದೆ. ಅದು ಸರ್ಕಾರ ಮಟ್ಟದಲ್ಲಿ ನಡೆದಿರೋದ್ರಿಂದ ದಿನನಿತ್ಯ ದಿನಚರಿಯಲ್ಲಿ ಬರಿತಾ ಇದ್ದಾರೆ. ಈಗ ಅವರು ಮೇಲಲ್ಲಿ ಕಳಿಸ್ತಾ ಇದ್ದಾರೆ. ಇವತ್ತು ಸರ್ವರ್ ಇದೆ, ಇಲ್ಲ, ಎಷ್ಟು ಗಂಟೆಗಿದೆ, ಮೀಟಿಂಗ್ ಇದೆ, ಎಲ್ಲನೂ ಸರಿದೂಗಿಸಿ ಅವ್ರು ಅಷ್ಟನ್ನೆಲ್ಲನೂ ನೋಡಿ ಸಾರ್ವಜನಿಕರನ್ನ ಕುಂದುಕೊರತೆಗಳನ್ನು ಬಗೆಹರಿಸ್ಕೊಡ್ತಾವ್ರೆ. ಅತಿ ಹೆಚ್ಚಾಗಿ ಎಲ್ಲರೂ ಅವ್ರನ್ನ ಗೌರವಿಸ್ತಾವ್ರೆ. ಆ ಥರ ಇರೋದ್ರಿಂದ ಆ ಜನಗೆ ಕೆಲವ್ರಿಗೆ, ಅಧಿಕಾರಿಗಳಿಗೆ ಅಥವಾ ಕೆಲವು ಲೀಡರ್ಸ್ಗಳಿಗೆ ಈ ಪಕ್ಷ ಅಂದಮೇಲೆ ಒಂದೇ ಪಕ್ಷದವ್ರು ಇರಲ್ಲ, ಎಲ್ಲರೂ ಹುನ್ನಾರ ಮಾಡೋದು, ಆರೋಪ ಮಾಡೋದು ಸಹಜ. ದಯಮಾಡಿ ಅನ್ಯತೆ ಭಾವಿಸ್ಬೇಡಿ, ಅವ್ರ ಮೇಲೆ ಒಳ್ಳೆ ವ್ಯಕ್ತಿ, ನೀವು ಗೌರವಿಸಿ ಅಂತೇಳಿ ಎರಡು ಮಾತು.
ಸರ್ ನಮಸ್ತೆ. ಮೊದಲಿಗೆ ನಾಡಿನ ಸಮಸ್ತ ಎಲ್ಲ ಜನರಿಗೆ ದಸರಾ, ಮುಂಬರುವ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೊಡ್ತೀನಿ. ಮೊನ್ನೆ ಅಷ್ಟೇ ನಾನು ಒಂದು ಪೇಪರ್ ಪತ್ರಿಕಾ ಪ್ರಕಟಣೆಯಲ್ಲಿ ಏನು ನೋಡ್ತೀನಿ ಅಂದರೆ, ಸರ್ಕಾರಿ ಭೂಮಿಯನ್ನು ಇವತ್ತು ರವಿ ಕೀರ್ತಿ ಅವರು PDO ಇದ್ದಾರಲ್ಲ ರಮ್ಮನಹಳ್ಳಿ ಗ್ರಾಮ ಪಂಚಾಯತಿಲಿ, ಅವರು ಸರ್ಕಾರಿ ಭೂಮಿಗಳಿಗೆ ಖಾತೆ ಮಾಡ್ತಾ ಇದ್ದಾರಂತ. ಅವರೊಬ್ಬ ಶ್ರೇಷ್ಠ ಅಧಿಕಾರಿ, ಅವ್ರಿಗೆ ಅರಿವಿದೆ ಯಾವ್ದಿಗೆ ಖಾತೆ ಮಾಡಬೇಕು ಮಾಡಬಾರ್ದಂತ. ಇದು ಮೇಲ್ನೋಟಕ್ಕೆ ಎಲ್ಲ ಒಂದ್ ಕಡೆ ಏನ್ ಕಾಣಿಸ್ತಾ ಇದೆ ಅಂದ್ರೆ ದ್ವೇಷ ಅಂತ ಕಾಣುತ್ತೆ. ಇವತ್ತು ನಾನು ಒಂದು ಸುಮಾರಾಗಿ ಒಂದು 8-10 ತಿಂಗಳಿಂದ ಅಲ್ಲಿ ಆ ಕಚೇರಿಗೆ ಹೋಗೋ ಬರೋದಿದೆ. ಎಲ್ಲ ವಿಚಾರದಲ್ಲೂ ಯಾವತ್ತಿವೆ ದ್ವೇಷದ ರೀತಿಲಿ ಯಾವತ್ತೂ ಅವರು ಸ್ಪಂದಿಸೋದಲ್ಲ. ಯಾವುದಕ್ಕೂ ಒಂದ್ ಸ್ವಲ್ಪ ವಿಲೆ ಆಗಿದೆ, ಕೆಲಸ ಮಾಡೋದ್ರಲ್ಲಿ ವಿಲೆ ಆಗಿರ್ಬೋದು ಅಷ್ಟೇ ಹೊರತು ಯಾವತ್ತು ಯಾವ ಸಮಾಜದ ವರ್ಗದ ಜನರಿಗೂ ಯಾರಿಗೂ ಅವರು ದ್ವೇಷದಲ್ಲಿ ಮಾತಾಡಿಲ್ಲ. ಅವರು ಕಸ್ಟೋಡಿಯನ್ ಆಫ್ the house ಅಂತೀವಿ ನಾವು. PDO ಅಂದ್ರೆ ಅವ್ರ ಅಡಿಲಿ ಮಾಡೋಂಥ ಅಧಿಕಾರಿಗಳು ಯಾರು, ಕ್ರಿಯಾಧಿಕಾರಿಗಳು ಏನಂದ್ರೆ ಒಂದು ಸಂಸಾರ ನಡೆಸೋ ರೀತಿಲಿ ನಡ್ಸ್ಕೊಂಡು ಹೋಗ್ಬೇಕು. ಅವ್ರ ಮೇಲೆ ಅಪಪ್ರಚಾರ ಮಾಡೋದು, ದ್ವೇಷ ಮಾಡೋದು, ಬೇಲ್ದಿರೋ ವಿಚಾರದ ಮೇಲೆ ಹೋಗ್ಬಿಟ್ಟು ಪತ್ರಿಕಾ ಪ್ರಕಟಣೆಗಳು ಮಾಡ್ಸೋದು, ಇವೆಲ್ಲ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ನಾವು ಆರಾಧನೆ ಮಾಡೋ ವಿಧಿಲಿ ದೇವರನ್ನು ಆರಾಧನೆ ಮಾಡ್ತೀವಿ, ಅದನ್ನ ಗಮನದಲ್ಲಿ ಇಟ್ಕೊಂಡು ಯಾರಿಗೂ ದ್ವೇಷಿಸಬಾರ್ದು ಸರ್. ಅವ್ರ ಲೆಕ್ಕಾಚಾರದಲ್ಲಿ ಒಬ್ಬ ಜೈನ್ ಸಮಾಜಕ್ಕೆ ಸೇರಿದವರು ಯಾರು, ನಮ್ಮ ರವಿ ಕೀರ್ತಿ ಅವರು, ಅವರು ಶಾಂತಿ ಪ್ರಿಯರು, ಅಹಿಂಸಾವಾದಿ ವ್ಯಕ್ತಿ, ಒಬ್ಬ ಸಂಭಾವಿ ಅಧಿಕಾರಿಯವರು. ಅವರ ಕ್ರಿಯಾಶೀಲತೆ, ಸೌಮ್ಯ ಸ್ವಭಾವ, ಅವ್ರ ಕಟಪನೆಗೆ ನಾವು ಯಾವತ್ತೂ ಮರಿಬಾರ್ದು. ಇವತ್ತೇನಿದೆ ಅಂದ್ರೆ ಜನರ ಹಿತದೃಷ್ಟಿ ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಒಂದ್ ದಿವಸ 2-3 ದಿವಸ ಲೇಟ್ ಆಗಿದ್ರೆ ಏನ್ ಮಾಡ್ತಾರೆ, ಏನೇನೋ ಹೇಳ್ಬೋದು ಅಲ್ಲ ಸಲವಾಗಿ. ಸರ್ಕಾರಿ ಭೂಮಿಗೆ ಅವರು ಖಾತೆ ಕಂದಾಯ ಮಾಡ್ಬೇಕಾಗಿದ್ರೆ ಯಾತಿಗೆ ಕೂತಿರ್ಬೇಕು, ಕೋಟಿ ಕೋಟಿ ಗಟ್ಟಲೆ ಲೂಟಿ ಮಾಡ್ಕೊಂಡು ಹೊಟ್ಟೋಗ್ಬಿಡ್ಬೋದಿತ್ತಲ್ಲ. ಅವ್ರಿಗೆ ಅಂತ ಅದೊಂದು ಒಂದು ಜವಾಬ್ದಾರಿ ಅಂತ ಇದೆಯಲ್ಲ, ವಿಲೆ ಆಗ್ತಾ ಇದೆ, ಎಲ್ಲೋ ತತ್ರಾಂಶ ವಿಚಾರ ಇದೆ, ಎಲ್ಲೋ ಒಂದ್ ಕಡೆ ಕರೆಂಟಿನ ಪ್ರಾಬ್ಲಮ್ ಇರ್ತದೆ, ಎಲ್ಲೋ ರೆವೆನ್ಯೂ ಇನ್ಸ್ಪೆಕ್ಟರ್ ಕಡೆಯಿಂದ ಆಗ್ಬೇಕಾಗಿರೋ ಕೆಲಸಗಳಾಗಿರಲ್ಲ, ಬಿಲ್ ಕಲೆಕ್ಟರ್ ಇಂದ ಲಾಗಿನ್ಗಳು ಪಾಸ್ ಆಗಿರಲ್ಲ. ಇಂಥ ಸಮಯ ಸಂದರ್ಭದಲ್ಲಿ ಅವ್ರದ್ದು ಒಂದು ಗುಂಪುಗಾರಿಕೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಅವ್ರದ್ದು ಒಂದು ಗುಂಪುಗಾರಿಕೆ, ಇವು ಬಿಲ್ ಕಲೆಕ್ಟರ್ದು ಒಂದು ಗುಂಪುಗಾರಿಕೆ, ಇಲ್ಲಿ ಗುಂಪುಗಾರಿಕೆಯಲ್ಲಿ ಕೆಲಸಗಳಾಗಲ್ಲ. ಸರ್ಕಾರಿ ಕಚೇರಿ ಅಂದ್ರೆ ಒಂದು ಸೌಹಾರ್ದತೆಯನ್ನ ಸಾಮರಸ್ಯನ ನಡ್ಸ್ಕೊಂಡು ಹೋಗ್ಬೇಕಾಗಿರೋ ವಿಚಾರ ಅದು. ಅದ್ರ ಮಧ್ಯದಲ್ಲಿ ಅಲ್ಲೋ ಸಲವಾಗಿ ಬೇಕದಿರೋ ವಿಚಾರದ ಮೇಲೆ ಇಂಥವೆಲ್ಲ ಮಾಡೋದು ಬಹಳ ತಪ್ಪಂತ ನಾನು ನಿಮ್ಮ ಮಾಧ್ಯಮದ ಮೂಲಕ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮುಂಬರೋ ದಿನಗಳಲ್ಲಿ ಒಂದು ಸಮಾಲೋಚನೆ ನಾವು ನೀವೇ ಒಂದ್ ಕಡೆ ಎಲ್ಲ ಕುಣಿಸಿ ಮಾತಾಡಕ್ ಹೋಗ್ಬಾರ್ದು ಸರ್. ಏನಿದ್ರು ವಯಸ್ಸಲ್ಲಿ ಹಿರಿಯರು, ನೀವು ಕಿರಿಯ ಅಧಿಕಾರಿಗಳು ಏನ್ ಮಾಡ್ಬೇಕು, ಏನೋ ಕೂತ್ಕೊಂಡು ಒಂದ್ ಸಮಾಲೋಚನೆ ನಡ್ಸ್ಕೊಂಡು ಮಾಡ್ಸ್ಕೊಂಡು ಸಮಾಜಕ್ಕೆ ಒಂದ್ ಒಳ್ಳೆ ಹೆಸರು ಬರ್ಬೇಕು, ಸೌಹಾರ್ದತೆಯ ಸಂದೇಶಗಳು ನೀಡಬೇಕಾಗಿರೋದು ಇದು. ಈಗ ನೋಡಿ, ನಮ್ಮ ಸಿದ್ಲಿಂಗ್ಪುರದಲ್ಲಿ ಯಾವ ರೀತಿಯಲ್ಲಿ ಅವರು ಕಚೇರಿ ನಡೆಸ್ತಾ ಇದ್ದಾರೆ ಅಂದ್ರೆ ಒಂದ್ ಫ್ಯಾಮಿಲಿ ರೀತಿಲಿ ನಡೆಸ್ಕೊಂಡು ಹೋಗ್ತಾ ಇದೆ, ಯಾವ್ದು ಒಂದ್ ಗಲಾಟೆ ಮಾಡಕ್ಕೆ ಆಗಲ್ಲ. ಏನ್ ಹೋದ್ರು ಒಂದ್ ದಿವಸ ಹೆಚ್ಚು ಕಡಿಮೆ ಮಾಡ್ಕೊಡ್ತಾ ಇದ್ದಾರೆ. ಈ ರೀತಿಲಿ ಅದೇ ಝೋನ್ 7 ಆಗ್ಲಿ, ಝೋನ್ 8 ಆಗ್ಲಿ, ನಮ್ಮ ತನ್ವೀರ್ ಆಸಿಫ್ ಅವರು ಇದಾರಲ್ಲ ಕಾರ್ಪೊರೇಷನ್ ಕಮಿಷನರು, ಆಮೇಲೆ ಇವರು ನಮ್ಮ ಜಿಗ್ನಿ ಅವರು ಇದಾರಲ್ಲ ಸೋಮಶೇಖರ್ ಜಿಗ್ನಿ ಅವರು, ವಿಲೆ ಆಗ್ತದೆ. ಅಧಿಕಾರಿಗಳಂದ್ರೆ ಅವ್ರ ಮೇಲೆ ಆದಂತ ಜವಾಬ್ದಾರಿಗಳಿರ್ತದೆ. ಆ ವಿಲೆ ಆಗೋದ್ರಿಂದ ಏನಾಗುತ್ತೆ, ನಾವು ಅಪಪ್ರಚಾರ ಮಾಡಕ್ ಹೋದ್ರೆ ನಾವು ಸಮಾಜಕ್ಕೆ ಒಂದ್ ಒಳ್ಳೆ ಮಾದರಿಯಾಗಿ ಹೆಸರುವಾಸಿಯ ವ್ಯಕ್ತಿ ಅಂತ ಹೇಳಕ್ಕಾಗಲ್ಲ. ಇವತ್ತೇನಿದೆ ಅಂದ್ರೆ ರಾಜ್ಯ ಸರ್ಕಾರದಿಂದ ಬಂದಂತ ಈ ಖಾತೆ ಸಮಸ್ಯೆ ಆಗಿರ್ಲಿ, ಬೇರೆ ಬೇರೆ ಆಗಿರ್ಲಿ, ಎಲ್ಲ ವಿಚಾರದಲ್ಲಿ ನಾವು ಏನ್ ಮಾಡ್ಬೇಕು, ಸ್ಪಂದಿಸಬೇಕಾಗಿರೋದು ಕೆಲಸ. ಮುಂಬರೋ ದಿನಗಳಲ್ಲಿ ನೀವು ಅಣ್ಣ ತಮ್ಮದಿರಾಗಿ ಸ್ನೇಹಜೀವಿಗಳಾಗಿ ಬದುಕಿ. ರವಿ ಕೀರ್ತಿ ಅವರು ಅಲ್ಲಿ ಆ ಕಚೇರಿಲಿ ಇರೋದು ಒಂದು ಕೀರ್ತಿನ ಅಂತ ತಿಳ್ಕೊತೀನಿ.
ಧನ್ಯವಾದಗಳು.
ನನ್ನ ಹೆಸರು ವೇಣುಗೋಪಾಲ್ ಅಂತ, ರಮ್ಮನಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ಸರ್, ಇವತ್ತು ನಮ್ಮ ಈ ಪಟ್ಟಣ ಪಂಚಾಯತಿನಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾದ ರವಿ ಕೀರ್ತಿ ಅವರ ಬಗ್ಗೆ ಕೆಲವರು ಇಲ್ಲ ಸಲ್ಲದ ಮಾತಾಡಿ, ಕೆಲವು ಮಾಧ್ಯಮದವ್ರನ್ನೂ ಕರೆಸಿ ಅವ್ರ ಬಗ್ಗೆ ತಪ್ಪಾಗಿ ಏನೇನೋ ಮಾತಾಡಿ ಏನೇನೋ ಪಬ್ಲಿಷ್ ಮಾಡೋ ಥರ ಮಾಡ್ತಾ ಇದ್ದಾರೆ. ಆದರೆ ಇವೆಲ್ಲ ಸತ್ಯಕ್ಕೆ ದೂರವಾದವು ಸರ್. ಏನು ಅಂತ ಅಂದರೆ, ಈಗ ಇಲ್ಲಿ ಈ ವಿಷಯದಲ್ಲಿ ನಾನು ಚಾಲೆಂಜ್ ಮಾಡ್ತೀನಿ, ಯಾವುದೋ ಸರ್ಕಾರಿ ಜಾಗಕ್ಕೆ ಖಾತೆ ಮಾಡಿಕೊಟ್ಟವ್ರೆ ಅಂತ ಹೇಳಿದೆ. ಇವೆಲ್ಲ ಆಕಸ್ಮಿಕವಾಗಿ ಹಿಂದೆ ಗ್ರಾಮ ಪಂಚಾಯತಿನಲ್ಲಿ ಏನಾದರೂ ಆಗಿದ್ರೆ ಖಾತೆಗಳು, ಇವತ್ತು ಆ ದಾಖಲೆಗಳ ಮೇಲೆ ಇವರು ಖಾತೆ ಮಾಡಿ ನಮೂನೆ 3 ಕೊಟ್ಟಿರ್ಬೋದು ಅಷ್ಟೇ ಹೊರತು ಹೊಸದಾಗಿ ಯಾವುದೇ ಖಾತೆಗಳನ್ನ ಪಟ್ಟಣ ಪಂಚಾಯತಿನಲ್ಲಿ ನಮ್ಮ ರವಿ ಕೀರ್ತಿ ಅವರು ಮುಖ್ಯಾಧಿಕಾರಿಗಳು ಬಂದ ಮೇಲೆ ಯಾವುದೇ ಹೊಸ ಖಾತೆಗಳನ್ನ ಮಾಡಿಲ್ಲ. ಆ ಥರ ಇದ್ರೆ ಪ್ರೆಸ್ ಮೀಟ್ ಮಾಡೋಣ, ತಗೊಬನ್ನಿ ಡಾಕ್ಯುಮೆಂಟ್ಗಳನ್ನ. ಯಾರಾದ್ರೂ ಸರಿ ಅವ್ರ ಮೇಲೆ ಆಪಾದನೆ ಮಾಡೋರು ತಗೊಬನ್ನಿ, ನೀವು ನಾವು ಜೊತೆಗೆ ಸೇರಿ ಪ್ರೆಸ್ ಮೀಟ್ ಮಾಡೋಣ. ಯಾವುದು ಹೊಸದಾಗಿ ಇವ್ರು ಏನಾದ್ರು ಹೊಸದಾಗಿ ಸರ್ಕಾರಿ ಜಾಗಗಳಿಗೆ ಖಾತೆ ಮಾಡಿದ್ರೆ ಅದಕ್ಕೆ ಬೇಕಾದ್ರೆ ನಾವು ಪನಿಷ್ಮೆಂಟ್ ಮಾಡ್ಸೋಕೆ ನಾನು ನಿಂತು ಹೋರಾಡ್ತೀನಿ. ಆದ್ರೆ ಇಲ್ಲ ಸಲ್ಲದ ಆಪಾದನೆ ಮಾಡಿ ಅವ್ರ ಮೇಲೆ ಗೂಬೆ ಕೂರ್ಸಂತ ಕೆಲಸ ದಯವಿಟ್ಟು ಯಾರೇ ಆದ್ರೂ ಮಾಡಕ್ ಹೋಗ್ಬೇಡಿ. ಆ ಥರ ಏನಾದ್ರು ಇದ್ರೆ ಬನ್ನಿ, ಕೂಲಂಕುಷವಾಗಿ ಚರ್ಚೆ ಮಾಡೋಣ, ಬನ್ನಿ, ದಾಖಲೆಗಳ ಸಮೇತ ಬನ್ನಿ ಬರೋದಾದ್ರೆ. ಆದ್ರೆ ಬಾಯಿ ಮಾತಲ್ಲಿ ಯಾರೋ ಮಾತು ಕೇಳ್ಕೊಂಡು ಯಾರೋ ದುಡ್ಡು ಕೊಡ್ತಾರೆ ಮಾತಾಡಿ ನಾಟಕ ಆಡಿ ಅಂತ ಹೇಳೋದನ್ನ ಕೇಳ್ಕೊಂಡು ದಯವಿಟ್ಟು ಒಬ್ಬ ವ್ಯಕ್ತಿ ಮೇಲೆ ಗೂಬೆ ಕೂರ್ಸಂತ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಈ ವ್ಯಕ್ತಿ 100ರಲ್ಲಿ ಇಬ್ರು ಸಿಗೋದು ಹೆಚ್ಚು. ನಾವು ಇಷ್ಟು ದಿನ ನೋಡ್ರ ಮಟ್ಟಿಗೆ ಎಷ್ಟೋ ಜನ ಲಂಚ ಇಸ್ಕೊಂಡು ಸಿಗಾಕೊಂಡು ಜೈಲ್ಗೆ ಹೋಗಿದ್ ಬಂದ ವ್ಯಕ್ತಿಗಳೆಲ್ಲ ನೋಡಿದೀವಿ. ಆದ್ರೆ ಈ ತರ ವ್ಯಕ್ತಿನ ನಾವು 1 ರೂಪಾಯಿ ಕೇಳ್ದನೆ ಕೆಲಸ ಮಾಡೋಂಥ ವ್ಯಕ್ತಿನ ನಾವು ಇಲ್ಲಿ ತನಕ ನೋಡಿಲ್ಲ. ನಮ್ಮ ಪಟ್ಟಣ ಪಂಚಾಯತಿಲಿ ಈ ತರ ವ್ಯಕ್ತಿ ಬರೀ ಕೆಲಸ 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 ಅಂತ ಮಾಡ್ಕೊಂಡು ಯಾರ ಹತ್ರ 1 ರೂಪಾಯಿ ಇಸ್ಕೊಳ್ದನೆ ಕೆಲಸ ಮಾಡೋಂಥ ವ್ಯಕ್ತಿನ ನಾವು ರವಿ ಕೀರ್ತಿ ಅವರು ಅಂತ ಹೇಳ್ಬೋದು. ಇವ್ರು ಬಂದ್ಮೇಲೆ ನಮ್ಮ ಪಟ್ಟಣ ಪಂಚಾಯತಿಗೆ ಒಂದು ಕೀರ್ತಿ ಅಂತಾನೆ ಹೇಳ್ಬೋದು. ಧನ್ಯವಾದಗಳು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.